ಹೃದಯದಲ್ಲಿ ಪ್ರೀತಿ ತುಂಬಿದರೆ ವೈರಿಗಳು ಸ್ನೇಹಿತರಾಗ್ತಾರೆ. ಮನಸ್ಸಿನಲ್ಲಿ ದ್ವೇಷವೇ ತುಂಬಿದರೆ ಸ್ನೇಹಿತರು ಕೂಡ ವೈರಿಗಳಾಗ್ತಾರೆ. ಗುರಿ ಇಟ್ಕೊಂಡು ಸಾಗುವವರು ಸಾಧಕರಾಗ್ತಾರೆ. ಕೇವಲ ಆಸೆಗಳನ್ನು ಇಟ್ಕೊಂಡವರು ಸಾಮಾನ್ಯರಾಗಿ ಉಳಿತಾರೆ. ಕೋಪ ಅದೆಷ್ಟೇ ತೀವ್ರವಾಗಿದ್ದರೂ ಅದರಿಂದ ಗತವನ್ನು ಬದಲಿಸಲು ಸಾಧ್ಯವಿಲ್ಲ. ಅದೆಷ್ಟೇ ಆತಂಕಪಟ್ಟರೂ ಅದರಿಂದ ಭವಿಷ್ಯ ಬದಲಾಗೋದಿಲ್ಲ. ಸೋಲು ಎನ್ನುವುದು ಜೀವನದ ಅವಿಭಾಜ್ಯ ಅಂಗ. ಸೋಲ್ದೇ ಇದ್ದರೆ ನೀವೆಂದೂ ಕಲಿಯುವುದಿಲ್ಲ, ಕಲಿಯದಿದ್ದರೆ ನೀವೆಂದೂ ಬದಲಾಗುವುದಿಲ್ಲ, ಬದಲಾಗದೇ ಇದ್ದರೆ ನಿಂತ ನೀರಾಗ್ತೀರಾ. ಸೋಲು ಬದುಕಿನ ಅಂತ್ಯ ಅಲ್ಲ, ಅದರಿಂದ ಉತ್ತಮ ಅನುಭವವನ್ನು ಪಡೆಯಬಹುದು. ಜಗತ್ತಿನ ಯಾವ ಶಕ್ತಿಯೂ ನಿಮ್ಮನ್ನು ಅಲುಗಾಡಿಸಲು ಸಾಧ್ಯವಿಲ್ಲ. ಯಾವ ರೋಗವೂ ನಿಮ್ಮ ಸಮೀಪಕ್ಕೂ ಸುಳಿಯಲು ಸಾಧ್ಯವಿಲ್ಲ. ಭಯ ಬಿಟ್ಟು ನಿಮ್ಮ ಮೇಲೆ ನಿಮಗೆ ನಂಬಿಕೆಯನ್ನು ಬೆಳೆಸಿಕೊಳ್ಳಿ. ನನಗೇನೂ ಆಗಿಲ್ಲ, ಮುಂದೆ ಏನೂ ಆಗುವುದಿಲ್ಲ ಎಂಬ ನಂಬಿಕೆ ಬೆಳೆಸಿಕೊಳ್ಳಿ. ಆಗ ಆರೋಗ್ಯ ಸ್ಥಿರವಾಗತ್ತೆ. ಭಯದ ಜಾಗದಲ್ಲಿ ನಂಬಿಕೆಯ ಸಸಿ ನೆಟ್ಟರೆ ಅದು ಮರವಾಗಿ ಬೆಳೆದು ಉತ್ತಮ ಗುಣಮಟ್ಟದ ಫಲ ನೀಡೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಸಕಾರಾತ್ಮಕ ಚಿಂತನೆ ಅಂದರೆ ಇಂದು ನಾನು ಗೆಲ್ಲಲಿಕ್ಕಿಲ್ಲ, ಆದರೆ ಮುಂದೊಂದು ದಿನ ಗೆದ್ದೇ ಗೆಲ್ತೀನಿ, ಆ ಬಗ್ಗೆ ನನಗೆ ಅನುಮಾನ ಇಲ್ಲ, ನನಗೆ ಅವಸರವೂ ಇಲ್ಲ. ಈ ರೀತಿ ಯಾರು ಅನ್ಕೋತಾರೋ ಅವರಲ್ಲಿ ಯಾವುದೇ ಕಾರಣಕ್ಕೂ ನಕಾರಾತ್ಮಕ ಭಾವನೆ ಬರುವುದೇ ಇಲ್ಲ. ನೀವು ಗುಲಾಬಿಯಂತಹ ಸುಂದರ ಜೀವನವನ್ನು ಸಾಗಿಸಬೇಕೆಂದು ನಿರ್ಧರಿಸುವುದು ತಪ್ಪಲ್ಲ. ಎಲ್ಲರಿಗೂ ಅಂಥ ಆಸೆ ಇದ್ದೇ ಇರುತ್ತೆ. ಆದರೆ ನೀವು ಮುಳ್ಳಿನ ಜೊತೆ ಜೀವಿಸುವುದನ್ನು ರೂಢಿಸಿಕೊಳ್ಳಬೇಕಾಗತ್ತೆ. ಅದನ್ನು ಮೊದಲು ನೆನಪಲ್ಲಿಟ್ಕೋಬೇಕು. ನಿಮ್ಮನ್ನು ಅದೆಷ್ಟೋ ಜನ ಇಷ್ಟಪಡ್ತಾರೆ. ನೀವು ಅವರ ಬಗ್ಗೆ ಯೋಚಿಸಿ, ಅವರಿಗೆ ನಿಮ್ಮ ಸ್ನೇಹ ಕೊಡಿ, ಅವರಿಗೆ ನಿಮ್ಮ ಪ್ರೀತಿ ಕೊಡಿ. ಅದು ಬಿಟ್ಟು ನಿಮ್ಮನ್ನು ಇಷ್ಟಪಡದ ಕೆಲವು ಜನರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ. ಅವರ ಬಗ್ಗೆ ಯೋಚಿಸಿ ನಿಮ್ಮ ನೆಮ್ಮದಿಯನ್ನು ಹಾಳು ಮಾಡಿಕೊಳ್ಳಬೇಡಿ. ಬೇರೆಯವರ ಅಭಿಪ್ರಾಯದಿಂದಲೇ ಅನ್ಯರನ್ನು ಅಳೆಯಬೇಡಿ ಅಥವಾ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ರೂಪಿಸಿಕೊಳ್ಳಬೇಡಿ. ಯಾವತ್ತೂ ನಮ್ಮ ಮನಸ್ಸು ಮತ್ತು ಹೃದಯ ಹೇಳುವುದನ್ನೇ ಕೇಳಿ. ಅದು ಎಂದೂ ನಮ್ಮ ದಾರಿಯನ್ನು ತಪ್ಪಿಸುವುದಿಲ್ಲ. ಈಗಾಗಲೇ ಸಾಕಷ್ಟು ನೊಂದಿರುವವರನ್ನು ಮತ್ತಷ್ಟು ನೋಯಿಸಬೇಡಿ. ಅವರದ್ದು ತಪ್ಪಿದ್ರೂ ಪಶ್ಚಾತ್ತಾಪ ಪಡಲು ಅವ್ರಿಗೊಂದಿಷ್ಟು ಸಮಯ ಕೊಡಿ. ಇದೇ ನೀವು ಅವರಿಗೆ ನೀಡಬಹುದಾದ ಸಹಾನುಭೂತಿ. ನಿಮ್ಮ ಆಂತರ್ಯದಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆ ತುಂಬಿಕೊಳ್ಳಿ. ನಿಮ್ಮನ್ನು ನೀವು ಸಂತುಷ್ಟವಾಗಿಟ್ಟುಕೊಳ್ಳುವುದನ್ನು ಕಲಿತ್ರೆ ಎಲ್ಲರೊಂದಿಗೂ ಸಂತೋಷವಾಗಿರ್ತೀರಾ. ನಿಮಗದೆಷ್ಟೇ ಕಷ್ಟದ ಪರಿಸ್ಥಿತಿ ಬಂದರೂ ಈ ಮೂರು ಸಂದರ್ಭಗಳಲ್ಲಿ ಯಾವತ್ತಿಗೂ ಮೌನವಾಗಿರಿ. ಆಗ ನೋಡಿ, ನಿಮ್ಮ ಜೀವನ ಯಾವತ್ತಿಗೂ ನೆಮ್ಮದಿಯಿಂದ ಕೂಡಿರುತ್ತೆ. ಮೊದಲನೇದು, ನಾನು ಹೇಳಿದ್ದೇ ಸರಿ, ನಾನು ಹೇಳಿದ್ದೇ ನಡಿಬೇಕು ಅಂತ ನಿಮ್ಮ ಮುಂದೆ ಯಾರು ಅತಿ ಬುದ್ಧಿವಂತಿಕೆ ತೋರಿಸ್ತಾರೋ ಆ ಸಮಯದಲ್ಲಿ ಯಾವಾಗಲೂ ನೀವು ಮೌನವಾಗಿರಿ. ಹೌದು, ನಾನೇ ಸರಿ, ನಂದೇ ಸರಿ, ನಾನು ಹೇಳಿದ್ದೇ ಸರಿ ಅಂತ ಯಾರು ವಾದ ಮಾಡ್ತಾ ಇರ್ತಾರೋ ಅವ್ರ ಜೊತೆ ವಾದಕ್ಕಿಳಿಯೋದು ಯಾವತ್ತಿಗೂ ಮೂರ್ಖತನದ ಲಕ್ಷಣ. ಬದಲಾಗಿ ನೀವು ಆ ಸಂದರ್ಭದಲ್ಲಿ ಮೌನವಾಗಿದ್ದು ನಂತರ ಕಾದು ನೋಡಿ, ಅವರೇ ನಿಮ್ಮ ಜೊತೆ ಬಂದು ಸಹಕರಿಸ್ತಾರೆ. ಇನ್ನು ಎರಡನೇದು, ನಿಮ್ಮ ಮನೆಯಲ್ಲಿ ಯಾವಾಗಲಾದರೂ ಜಗಳ ಆದರೆ ಆ ಸಂದರ್ಭದಲ್ಲಿ ನೀವು ಮೌನವಾಗಿರೋದನ್ನು ಕಲ್ತ್ಕೋಬೇಕು. ಹೌದು, ಏಕಾಂತದಲ್ಲಿದ್ದಾಗ ಮತ್ತು ಸುಮ್ಮನೆ ಕುಳಿತಾಗಲೆಲ್ಲ ಆಶಾವಾದಿ ವಿಚಾರಗಳನ್ನು ಮಾತ್ರ ಯೋಚಿಸಬೇಕು. ದುರಾಲೋಚನೆಗೆ ಅವಕಾಶ ಕೊಟ್ಟಲ್ಲಿ ನಿಮ್ಮನ್ನು ತಿಳಿಯದೆ ಅವು ನಿಮ್ಮ ವರ್ತನೆಯಲ್ಲೂ ಕಾಣಿಸಿಕೊಳ್ಳಲು ಆರಂಭವಾಗುತ್ತೆ. ನಿಮ್ಮ ಮನೆಯಲ್ಲಿ ಯಾವಾಗಲಾದರೂ ಜಗಳ ಆಗ್ತಾ ಇದ್ದರೆ, ಯಾರಾದರೂ ನಿಮಗೆ ಪದೇ ಪದೇ ಟೀಕೆ ಮಾಡ್ತಾ ಇದ್ದರೆ, ನಿಮ್ಮ ಮನೆಯವರೇ ನಿಮ್ಮನ್ನು ದೋಷಿ ಅಂತ ನಿರ್ಧರಿಸಿದರೆ ಆ ಸಮಯದಲ್ಲಿ ನೀವು ಮೌನವಾಗಿರಬೇಕು. ಆ ಮೌನವೇ ನಾಳೆ ನೀವು ತಪ್ಪಿತಸ್ಥರಲ್ಲ ಅಂತ ನಿಮ್ಮ ಮನೆಯವರಿಗೆ ಗೊತ್ತಾಗುತ್ತೆ. ಇನ್ನು ಮೂರನೇದು ಯಾವುದಂದರೆ, ನಿಮ್ಮನ್ನು ಯಾರೇ ಟೀಕೆ ಮಾಡ್ತಾ ಇದ್ರೂ ಆ ಸಂದರ್ಭದಲ್ಲಿ ನೀವು ಮೌನವಾಗಿರಬೇಕು. ನೀವು ನಡೆಯುವ ದಿಕ್ಕು ಬದಲಿಸದೇ ಇದ್ದರೆ ನೀವು ಹೋಗುವ ದಾರಿ ಬಹುಬೇಗ ಮುಗಿದು ಹೋಗುತ್ತೆ. ಹೊಸತನ ಹುಡುಕುವ ಮತ್ತು ಕಲಿಯುವ ಹುಮ್ಮಸ್ಸು ಖಾಲಿಯಾಗಿಬಿಡುತ್ತೆ. ಕೈಲಾಗದು ಎಂದು ಹಿಂದೆ ಸರಿಯುವುದೇ ನಮ್ಮ ಅತಿದೊಡ್ಡ ದೌರ್ಬಲ್ಯ. ಮತ್ತೊಮ್ಮೆ ಪ್ರಯತ್ನಿಸಬೇಕೆಂಬ ಛಲವೇ ಯಶಸ್ಸಿಗೆ ನಿಶ್ಚಿತ ಮಾರ್ಗ ತೋರುತ್ತೆ.